ತಾಲೂಕಿನ ಕಣಕಟ್ಟೆ ಹೋಬಳಿ ಕಲ್ಗುಂಡಿ ಗ್ರಾಮದಲ್ಲಿ ಆಕರ್ಷಣೆಯುಳ್ಳ ಭೂತಾಳೆ ಮರದಲ್ಲಿ ಮಾಡಿರುವ ಶ್ರೀ ಸ್ವರ್ಣ ಗೌರಮ್ಮನವರನ್ನು ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿ ಪ್ರತಿನಿತ್ಯ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದು, ಶ್ರೀ ಸ್ವರ್ಣ ಗೌರಮ್ಮನವರ ವಿಸರ್ಜನಾ ಮಹೋತ್ಸವದ ಅಂಗವಾಗಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ಭೂತಾಳೆ ಶ್ರೀ ಸ್ವರ್ಣ ಗೌರಮ್ಮನಿಗೆ ಕಡಲೆ ಹಿಟ್ಟು ಬೆಣ್ಣೆಯಿಂದ ತಿದ್ದಿ ನಿಂತ ನಿಲುವಿನ ಶ್ರೀ ಸ್ವರ್ಣ ಗೌರಮ್ಮ ದೇವಿಯು ಸಾಕ್ಷಾತ್ ಜಗನ್ಮಾತೆ ಶ್ರೀ ಅನ್ನಪೂರ್ಣೇಶ್ವರಿ ಮಾತೆಯ ಸ್ವರೂಪದಲ್ಲಿ ಭಕ್ತರಿಗೆ ದರ್ಶನ ಭಾಗ್ಯವನ್ನು ಕರುಣಿಸಿದ್ದು, ಮುಂಜಾನೆ ಗಣಪತಿ ಹೋಮ, ನವಗ್ರಹ ಹೋಮ, ಚಂಡಿ ಹೋಮ, ಹವನಗಳ ಪೂಜಾ ಕಾರ್ಯಕ್ರಮವನ್ನು ಶಾಸ್ತ್ರೋಕ್ತವಾಗಿ ನಡೆಸಲಾಯಿತು. ಶ್ರೀ ಮಹಾಲಿಂಗೇಶ್ವರ ಸ್ವಾಮಿ, ಶ್ರೀ ಕಲ್ಲು ಕೋಡಮ್ಮ ದೇವಿ ಸಮ್ಮುಖದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಗುಗ್ಗಳ ಮಹೋತ್ಸವವನ್ನು ನೂರಾರು ಮಹಿಳೆಯರು ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಿದರು. ಭಾನುವಾರ ಬೆಳಗ್ಗೆ ಶ್ರೀ ಸ್ವರ್ಣ ಗೌರಮ್ಮ ದೇವಿಯನ್ನು ಪದ್ಮಾಸನದಲ್ಲಿ ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿ ಭಕ್ತರು ತಮ್ಮ ಹೆಗಲ ಮೇಲೆ ಹೊತ್ತು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಿವಿಧ ಉತ್ಸವಗಳನ್ನು ವಿಜೃಂಭಣೆಯನ್ನು ನೆರವೇರಿಸಿದರು. ಸಂಜೆ ಗ್ರಾಮದ ಮುಂದಿನ ಕಲ್ಯಾಣಿಯಲ್ಲಿ ಶ್ರೀ ಸ್ವರ್ಣ ಗೌರಮ್ಮ ದೇವಿಯ ಮೂರ್ತಿಯನ್ನು ಶಾಸ್ತ್ರೋಕ್ತವಾಗಿ ಭಕ್ತರ ಸಮ್ಮುಖದಲ್ಲಿ ವಿಸರ್ಜನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗಂಗಾಧರಪ್ಪ, KV Hirannaiah, Lolojirao, ಗ್ರಾಮ ಪಂಚಾಯತಿ ಸದಸ್ಯ ರಮೇಶ್, ಸತೀಶ್, ಚಂದ್ರಪ್ಪ, ದಾಸಪ್ಪ, ರಮೇಶ್, ಗಿರೀಶ್, ಪ್ರಧಾನ ಅರ್ಚಕರಾದ ವಸಂತಾಚಾರ್ ಹಾಗೂ ಮುಖಂಡರು ಹಾಜರಿದ್ದರು.
ಗ್ರಾಮದಲ್ಲಿ ಈ ದಿವಸ ಸ್ವರ್ಣಗೌರಮ್ಮನವರ ವಿಸರ್ಜನಾ ಮಹೋತ್ಸವ ನಡೀತಾ ಇದೆ. ಇದು ವಿಶೇಷವೇನೆಂದರೆ, ಸ್ವರ್ಣಗೌರಮ್ಮನವ್ರನ್ನ ಗೌರಿ ಹಬ್ಬದ ದಿವಸ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಪ್ರತೀತಿ ಅನೇಕ ವರ್ಷಗಳು, ಸುಮಾರು 400-500 ವರ್ಷಗಳ ಇತಿಹಾಸ ಇದೆ. ಅವತ್ತಿಂದ ನಡ್ಕೊಂಡು ಬಂದಿರತಕ್ಕಂಥ ಒಂದು ಪ್ರತೀತಿ ಕಲ್ಗುಂಡಿ ಗ್ರಾಮದಲ್ಲಿ. ಅಕ್ಕಪಕ್ಕದ ಎಲ್ಲ ಗ್ರಾಮಸ್ಥರು ಇದರಲ್ಲಿ ಸೇರ್ತಾರೆ. 21 ದಿವಸಗಳ ಕಾಲ ಪ್ರತಿ ದಿವಸ ಪೂಜಾ ಕೈಂಕರ್ಯಗಳು ನಡೀತಾ ಇರುತ್ತೆ. ಇದಕ್ಕೆ ಈ ದಿವಸ ಅಂದರೆ ವಿಸರ್ಜನೆ ಮಹೋತ್ಸವದ ಹಿಂದಿನ ದಿವಸ ವೀರಭದ್ರೇಶ್ವರ ಗುಗ್ಗಳ ಅಂತ ಹೇಳಿ ಭಾಳ ವಿಶೇಷವಾಗಿ ನಡೆಯುತ್ತೆ. ಗ್ರಾಮದೇವತೆ ಕಲ್ಕೋಡಮ್ಮನವರ ಒಂದು ಉಪಸ್ಥಿತಿಯಲ್ಲಿ ಈ ಗುಗ್ಗಳ ಕಾರ್ಯಕ್ರಮ ನಡೀತಾ ಇದೆ. ನಿನ್ನೆ ದಿವಸ ಭಾಳ ವಿಶೇಷವಾಗಿ ಗುಗ್ಗಳ ಕಾರ್ಯಕ್ರಮ ನಡೆದಿದೆ. ಈ ದಿವಸ ಅನೇಕ ಗ್ರಾಮಸ್ಥರು, ಅಕ್ಕಪಕ್ಕದ ಅನೇಕ ಗ್ರಾಮಸ್ಥರು ಸುಮಾರು 5-6 ಸಾವಿರ ಜನಕ್ಕಿಂತ ಹೆಚ್ಚು ಜನ ಇಲ್ಲಿ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಭಾಳ ಸಂತೋಷದಿಂದ ನಡೆಸ್ತಕ್ಕಂಥದ್ದು ಪ್ರತೀತಿ ಇದೆ. ಮತ್ತು ಅನ್ನ ಸಂತರ್ಪಣೆ ಕೂಡ ಪ್ರತಿ ವರ್ಷ ನಡೀತಾ ಇದೆ. ಈ ಒಂದು ವಿಶೇಷವಾದಂಥ ಒಂದು ದಿವಸ ಇವತ್ತು ಎಲ್ಲ ಕಲ್ಗುಂಡಿ ಗ್ರಾಮಸ್ಥರು ಬಹಳ ಭಕ್ತಿ ಭಾವಭಕ್ತಿಯಿಂದ ಆಚರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಅಮ್ಮನವ್ರ ವಿಶೇಷತೆ.
ಅದೇ
ಅಮ್ಮನವರ ವಿಶೇಷತೆ ಏನಂದರೆ, ನೀವು ನೋಡಿದರೆ ಈ ಗುಗ್ಗಳ ಕಾರ್ಯಕ್ರಮ ಅಂದರೆ ಹಿಂದಿನ ದಿವಸ ನಡೆಯೋದಲ್ದಲೇ ಈ ದಿವಸ ಚಂದ್ರಮಂಡಲದ ಮೇಲೆ ಬೆಳಗ್ಗೆ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಒಂದು ಪ್ರತೀತಿ ಇದೆ. ಇವತ್ತು ಚಂದ್ರಮಂಡಲದ ಮೇಲೆ ದೇವತೆ ಪ್ರತಿಷ್ಠಾಪನೆ ಆಗಿದೆ. ಇದರಲ್ಲಿ ಮುಖ್ಯವಾಗಿ ಮಕ್ಕಳ ಫಲವನ್ನು ಪಡಿತಕ್ಕಂಥದ್ದು ಭಾಳ ವಿಶೇಷವಾದಂಥದ್ದು. ಮಕ್ಕಳಿಗೆ ಯಾರು ಫಲ ಪಡೆದಿರ್ತಾರೋ ಅವರು ಅದೇ ಮಕ್ಕಳುಗಳನ್ನು, ಚಿಕ್ಕ ಮಕ್ಕಳುಗಳನ್ನ ಗುಗ್ಗಳ ಸೇವೆ ಅಂತ ಮಾಡ್ತಾರೆ. ಗುಗ್ಗಳ ಸೇವೆಯನ್ನು ಚಿಕ್ಕ ಮಕ್ಕಳನ್ನೇ ಕರ್ಕೊಂಬಂದು ಸೇವೆ ಮಾಡ್ತಾರೆ. ಮತ್ತು ಗಂಡು ಮಕ್ಕಳಾದರೆ ಉರುಳು ಸೇವೆ ಮಾಡ್ತಕ್ಕಂಥ ಒಂದು ಪ್ರತೀತಿ ನಡೀತಿದೆ. ಈ ದಿವಸ ಅನೇಕ ಜನ, ಇವತ್ತು ನೂರಾರು ಜನ ಸೇರಿ ಗುಗ್ಗಳ ಕಾರ್ಯಕ್ರಮ ನಡೀತಿದೆ. ಅವರೆಲ್ಲ ಕೂಡ ಮಕ್ಕಳ ಫಲ ಪಡೆದಿರ್ತಕ್ಕಂಥವರೇ ಆಗಿದೆ. ಅದೊಂದು ಈ ಸ್ವರ್ಣಗೌರಮ್ಮನವರಲ್ಲಿ ಅದೊಂದು ವಿಶೇಷವಾದಂತಹ ಒಂದು ಶಕ್ತಿ ಇದೆ ಅಂತ ನಾವೆಲ್ಲ ಭಾವಿಸಿದ್ದೀವಿ. ಅದೇ ಪ್ರಕಾರ ನಡೀತಾ ಇದೆ.
ಬೇರೆ ಸ್ಟೇಟಿಂದಲೂ ಜನ ಬರ್ತಾರೆ ಸರ್. ಬೇರೆ ಹೊರ ರಾಜ್ಯಗಳಿಂದ ಬಂದು ಜಾತ್ರಾ ಮಹೋತ್ಸವ ಅವರ ಕಾಣಿಕೆಗಳನ್ನು ಅರ್ಪಿಸಿ ಏನು ಅಮ್ಮನವರಿಗೆ ಅವರು ನೆಟ್ಕೊಂಡಿರ್ತಾರೋ, ಅವ್ರೇನು ಕುರುಹು ಮಾಡ್ಕೊಂಡಿರ್ತಾರೋ ಅಂತ ಅನೇಕ ಕೆಲಸಗಳು ಫಲಗಳು ಅವ್ರಿಗೆ ಸಿಕ್ಕಿದ್ದಾವೆ. ಅದಕ್ಕೆ ಬೇಕಾದಷ್ಟು ಜನ ಬರ್ತಾರೆ.
ಎಷ್ಟು ವರ್ಷದ ಇತಿಹಾಸ ಹೊಂದಿದೆ ಸರ್?
ಒಂದು 500 ವರ್ಷದ ಇತಿಹಾಸ ಇದೆ ಸರ್.
ಹಿಂದೆ ನಡೀತಕ್ಕಂಥ ಹಬ್ಬ ಆಚರಣೆಗಳಿಗೂ ಈಗ ನಡೀತಕ್ಕಂಥ ಹಬ್ಬ ಆಚರಣೆಗಳು ಏನಾದ್ರು ವ್ಯತ್ಯಾಸ ಇದೆಯಾ?
ಮೂಲ ಸಂಪ್ರದಾಯದಲ್ಲಿ ವ್ಯತ್ಯಾಸ ಇಲ್ಲ ಸರ್. ಏನು ಮೊದಲಿಂದ ಗೌರಮ್ಮ ಬರ್ತಾ ಇತ್ತು ಅದೇ ಥರ ಎಲ್ಲ ಪೂಜಾ ಕಾರ್ಯಗಳನ್ನು ನಡೆಸ್ತಾ ಇದ್ದೀವಿ. ಇತ್ತೀಚೆಗೆ ನಾವು ಪ್ರಸಾದ ವ್ಯವಸ್ಥೆ, ದೇವಸ್ಥಾನ ಅತಿಥಿಗಳಿಗೆ ಗೌರವ, ಇವೆಲ್ಲ ಬೇರೆ ಬೇರೆ ಒಂದು ರಚನಾತ್ಮಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ರಜೆ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಆಮೇಲೆ ಊರಿನ ಸ್ವಚ್ಛತಾ ಕಾರ್ಯ ಇರ್ಬೋದು, ಇವೆಲ್ಲ ಗೌರಮ್ಮನ ಏನು ಸೇವಾ ಸಮಿತಿ ಏನಿದೆ ಅನೇಕ ಗ್ರಾಮದಲ್ಲಿ ಒಂದು ರಚನಾತ್ಮಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ.
ಈ ಗೌರಮ್ಮ ಇದಕ್ಕೆ ಸಮುದಾಯ ಭವನ ಏನಾರ ಛತ್ರ ಏನಾರ ಮಾಡಿದಾರಾ?
ಸದ್ಯಕ್ಕೆ ಸರ್ಕಾರದಿಂದ ಯಾವೇ ಬಂದಿಲ್ಲ ಸರ್. ಈಗ ಕೇಳಬೇಕು ಅಂತೇಳಿ ವಕೀಲರಿಂದ ಹೋಗ್ತಾಯಿದ್ವಿ ಕೇಳೋಕ್ಕೆ. ಸಮುದಾಯ ಭವನ ಆಗಿಲ್ಲ.
ಭಕ್ತರು ಮತ್ತು ಊರಿಂದ ಧನ ಸಹಾಯ ಪಡೆದು ಅದೊಂದು ಮಾಡಿಕೊಟ್ರೆ ಭಾಳ ಜನ ಅನುಕೂಲ ಆಗುತ್ತೆ ಅಂತ
ಅನುಕೂಲ.
ಆ ರೀತಿ ಒಂದು ಅವಕಾಶ ಸಿಕ್ಕಿದರೆ, ಆ ರೀತಿ ಅವಕಾಶ ಸಿಕ್ಕಿದ್ರೆ ಅನ್ನ ಸಂತರ್ಪಣೆ ನಡೀತಾ ಇದೆ.
ಗ್ರಾಮಸ್ಥರು ಕೇಳ್ತಾ ಇದ್ದಾರೆ ಅದನ್ನು.
ಅದಕ್ಕೆ ಭಾಳಷ್ಟು ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ಒಂದು ಶಾಲೆಯಲ್ಲಿ ನಾವೀಗ ಮಾಡ್ತಾಯಿದ್ವಿ, ಶಾಲೆ ಮುಂದೆ ಮಾಡ್ತಕ್ಕಂಥದ್ದು ಕಾರ್ಯಕ್ರಮ ನಡೀತಿದೆ. ಆ ಒಂದು ಸಮುದಾಯ ಭವನ ಮತ್ತು ಅತ್ಯವಶ್ಯಕವಾಗಿದೆ. ಆ ನಿಟ್ಟಿನಲ್ಲಿ ಒಂದು ನಮ್ಮ ಏನು ರಾಜಕೀಯ ಮುಖಂಡರಿದ್ದಾರೋ ಅವರು ಕೂಡ ಈ ನಿಟ್ಟಿನಲ್ಲಿ ಗಮನ ಹರಿಸ್ಬೇಕು ಅಂತ ಈ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಆಮೇಲೆ ಒಂದು ಹೈಟೆಕ್ ಶೌಚಾಲಯಗಳು ಬೇಕು ಸರ್.
ಸರ್,
ಮೇಯ್ನ್ ಭಕ್ತಾದಿಗಳಿಗೆ ಬೇರೆ ಬೇರೆ ರಾಜ್ಯಗಳಿಂದ ಬರುವಂಥ ಭಕ್ತಾದಿಗಳು. ಸೊ 21 ಡೇಸಲ್ಲಿ ಜಾಸ್ತಿ ಜನಸಮೂಹ ಇರೋದ್ರಿಂದ ಅವರಿಗೆಲ್ಲ ಒಂದು ಹೈಟೆಕ್ ಶೌಚಾಲಯವನ್ನು ಸರ್ಕಾರ ಮಾಡಿಕೊಟ್ರೆ ಜನರಿಗೆ ಭಾಳ ಉಪಕಾರ ಆದಂಗೆ ಆಗುತ್ತೆ.
ಇದ್ರ ಬಗ್ಗೆ ಶಾಸಕರಿಗೇನು ಮನವಿ ಕೊಟ್ಟಿಲ್ವಾ?
ಕೊಟ್ಟಿದ್ದೀವಿ ಸರ್, ಬೇಕಾದಷ್ಟು ಮನವಿ ಕೊಟ್ಟಿದ್ದೀವಿ ಸರ್.
ಈಗ ಇದ್ರ ಮುಖಾಂತರ ಮನವಿ ಮಾಡ್ತೀರಾ ಈಗ?
ಮನೆ ನೀವೊಂದು ಸ್ವಲ್ಪ ನಮಗೆ ಏನು ಮೀಡಿಯಾಗಳು ಎಲ್ಪ್ ಮಾಡಿದರೆ ಒಂದು ಸ್ವಲ್ಪ ಎಲ್ಪ್ ಆಗುತ್ತೆ.
ಎಲ್ಲ ಸೈಟು ಮತ್ತೊಂದು ಏನಾರು ಇದೆಯಾ?
ಸೈಟು ಮೊದಲು ಪಂಚಾಯತ್ಗಿಂದ ಕೊಡೋಕ್ಕೆ ರೆಡಿ ಇದೆ, ಊರಲ್ಲಿ ಕೊಡೋಕ್ಕೆ ರೆಡಿ ಇದ್ದೀವಿ ಸರ್.
ಸಮುದಾಯ. ಹ್ಞೂ ಹ್ಞೂ.
ಊರಲ್ಲಿ ಗೌರಮ್ಮನ ಏನು ಬೇಕು ಆ ಜಾಗ, ಸಮುದಾಯ ಭವನ ಇರ್ಬೋದು, ಮತ್ತು ಏನು ಶೌಚಾಲಯಗಳ ವ್ಯವಸ್ಥೆ ಇರ್ಬೋದು, ಆಮೇಲೆ ಊಟದ ಹಾಲ್ ಇರ್ಬೋದು, ಇವಕ್ಕೆಲ್ಲ ಜಾಗ ಗೌರಮ್ಮ ಕೊಡೋಕ್ಕೆ ಜಾಗ ಇದೆ, ಜಾಗ ಇದೆ, ಕೊಡೋಕೆ ರೆಡಿ ಇದೆ.
ಗ್ರಾಮಸ್ಥರು ನೀವು ದೇವಸ್ಥಾನದ ಆಡಳಿತ ಮಂಡಳಿ ಕೊಡಕ್ಕೆ ರೆಡಿ ಇದಾರೆ ಅದಕ್ಕೆ.
ಶ್ವೇತಾ, ನಾವು ಚಿಕ್ಕಮಗಳೂರು ಕಲ್ಯಾಣ ನಗರದಿಂದ ಬಂದಿದ್ದೀವಿ. ಪ್ರತಿ ವರ್ಷ ಈ ಅಮ್ಮನವ್ರ ಹತ್ರ ಬರ್ತೀವಿ. ನಮ್ಮ ಮದುವೆ ಆಗಿ ಸುಮಾರು 7 ವರ್ಷ ಆದರೂ ನಮಗೆ ಮಕ್ಕಳು ಭಾಗ್ಯ ಆಗಿರಲಿಲ್ಲ. ಈ ತಾಯಿ ಬಂದು ನಾವು ಹರಸ್ಕೊಂಡು ಆಗಿ ಒಂದು ವರ್ಷಕ್ಕೆ ನಮಗೆ ಇಬ್ಬರು ಮಕ್ಕಳು ಆದರು. ಇವಳಿಗೆ 13 ವರ್ಷ, ಇವನಿಗೆ ಈಗ 11 ವರ್ಷ ಆಯಿತು. ಪ್ರತಿ ವರ್ಷ ನಾವು ಇಲ್ಲಿಗೆ ಬಂದು ಅಮ್ಮನವರ ಆಶೀರ್ವಾದ ತಗೊಂಡು ಗುಗ್ಗಳ ಸೇವೆನೂ ನಾವು ಮಾಡಿಸ್ತೀವಿ ಪ್ರತಿ ವರ್ಷ ಮಗಳಿಗೆ.
ಗುಗ್ಗಳ ಸೇವೆ.
ಈ ಸಲ 3 ವರ್ಷ ಆಯಿತು. ಅಮ್ಮನವ್ರ ಆಶೀರ್ವಾದ ಪ್ರತಿ ಸಲ ಬಂದು ತಗೊಳ್ಳಿ. ನಮಸ್ತೆ.
ಆಗ ನಮ್ಮ ಹಿರಿಯ ವಕೀಲರಾದಂಥ ಬೆಂಗಳೂರಿನಲ್ಲಿ ವಿಜಯೇಂದ್ರ ಅಂತ ಹೇಳ್ಬಿಟ್ಟು ಅವರು ಇಲ್ಲಿಗೆ ಬಂದು ಈ ಥರ ಈ ತುಂಬ ವಿಶೇಷವಾದ ಅಮ್ಮನವರು ಇಲ್ಲಿ ಇದ್ದಾರೆ, ಬನ್ನಿ ನೀವು ಅಂತೇಳಿ ನಮ್ಗೆ ಹೇಳಿದರು. ಆ ದಿವಸ ನಾವು ಬಂದು ಅಮ್ಮನವ್ರ ದರ್ಶನ ಮಾಡ್ಕೊಂಡು ಹೋಗಿದ್ವಿ. ಆಮೇಲೆ ಇಲ್ಲಿ ಇರ್ತಕ್ಕಂಥ ಅರ್ಚಕರು ಒಮ್ಮೆ ನಮಗೆ ಪ್ರಾರ್ಥನೆ ಮಾಡಿಕೊಂಡ್ರು ಕೂಡ ಇಲ್ಲಿಗೆ ನಿಮಗೆ ನೆರವೇರುತ್ತೆ ಅಂತ ಹೇಳಿದರು. ಆಗ ನಾವು ಒಂದು ಬಂದು ಅವ್ರ ಹತ್ರ ಭೇಟಿ ಮಾಡಿ ಈ ಥರ ನಮಗೆ ಮಕ್ಕಳ ಫಲ ಇಲ್ಲ ಅಂತ ಹೇಳಿದಾಗ ಅವ್ರು ಹೇಳಿದರು, ನೀವೊಂದು 3 ಹುಣ್ಣಿಮೆ ಬನ್ನಿ, ಇಲ್ಲಿ ಬಂದ ನಂತರ ನಾವು ಪ್ರಸಾದ ಕೊಡ್ತೀವಿ, ಅದಾದ ನಂತರ ನಿಮಗೆ ಮಕ್ಕಳ ಫಲ ಆಗುತ್ತೆ ಅಂತ ಹೇಳಿದರು. ಅದೇ ರೀತಿ ನಾವು ಕೂಡ ನಡ್ಕೊಂಡ್ವಿ ಬಂದು. ಆಗಿ ಒಂದು ವರ್ಷದೊಳಗೆ ಈ ಒಬ್ಬಳು ಮಗಳು ಮೊದಲನೇದಾಗಿ ಹುಟ್ಟಿದ್ಲು. ಆ ನಂತರ ಇನ್ನೊಂದು ವರ್ಷದ ನಂತರ ಎರಡನೇ ಮಗ ಹುಟ್ಟಿದ. ಅವತ್ತಿಂದ ನಾವು ಇಲ್ಲಿವರೆಗೂ ಸಹ ಆ ತಾಯಿಗೆ ನಡ್ಕೊಂಡು ಬರ್ತಾಯಿದ್ವಿ. ಆ ತಾಯಿ ಶಕ್ತಿ ತುಂಬ ಅಗಾಧವಾದ್ದು ಅಂಥೇಳಿ ನಮಗೆ ಗೋಚರವಾಯಿತು. ಹಾಗಾಗಿ ನಾವು ಈ ವರ್ಷ ನಮ್ಮ ಮಗಳಿಗೆ ಗುಗ್ಗಳ ಸೇವೆಯನ್ನು ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ಬಂದಿದ್ದೀವಿ. ಇದೇ ರೀತಿ ಮುಂದೆನೂ ಸಹ ಆ ತಾಯಿ ಸನ್ನಿಧಾನದಲ್ಲಿ ನಾವು ಇರೋವರೆಗೂ ಜೀವನ ಪರ್ಯಂತ ಸಹ ಸೇವೆಯನ್ನು ಮಾಡ್ಕೊಂಡು ನಡ್ಕೊಂಡು ಹೋಗ್ತೀವಿ.